ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಹಾಯ್ ಬೇಬಿ, ಏನು ಮಾಡ್ತಾ ಇದೆಯಾ? ಹುಷಾರಿಲ್ಲ ಅಂತ ಹಾಗೆ ಮಲಗಿದ್ರೇ ಹಾಗೆ ಫೀಲ್ ಆಗ್ತಾ ಇರುತ್ತೆ, ಹಾಗಾಗಿ ಎದ್ದು.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ತುಂಬ ಹಳೆ vlog ಇದು, ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹುಷಾರಿರಲಿಲ್ಲ, ಹಾಗಾಗಿ ವೀಡಿಯೋಸ್ ಹಾಕೋದಕ್ಕಾಗಿರಲಿಲ್ಲ. ನನಗೆ ಗೊತ್ತಿರಲಿಲ್ಲ ಇಷ್ಟೊಂದು ಕಾಯಿಲೆ ಆಗಿ ಮಲ್ಕೊಳ್ತೀನಿ, ಇಷ್ಟು ಲಾಂಗ್ ಗ್ಯಾಪಲ್ಲಿ ವೀಡಿಯೋಸನ್ನು ಇದನ್ನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ. ಫಸ್ಟು ನಿತ್ಯಾಗ ಹುಷಾರಿಲ್ದಂಗೆ ಆಯಿತು. ಅವಳು ಒಂದೇ ದಿನಕ್ಕೆ ಸರಿ ಹೋದ್ಲು. ಸ್ವಲ್ಪ ಗಂಟ್ಲು ನೋವು, ಕೆಮ್ಮು, ಶೀತ ಅಂತ ಇದ್ಲು. ಅವಳದು ಸಿರಪ್ಪು ಟ್ಯಾಬ್ಲೆಟ್ ಎಲ್ಲ ಕೊಟ್ಮೇಲೆ ಸರಿ ಹೋಯಿತು. ಆದರೆ ನಂತರ ನಾನು ಮಲ್ಕೊಂಡೆ. ನಾನು ಒಂದು 9ರಿಂದ 10 ದಿನ ಮಲ್ಕೊಂಡಿದ್ದೀನಿ ಅಂತ ಹೇಳ್ಬೋದು ಹುಷಾರಿಲ್ಲದೆ. ನಂತರ ನನ್ನಿಂದ ಲಡ್ಡುಗೆ ಬಂತು. ಲಡ್ಡು 4-5 ದಿನದಿಂದ ಗೋಳಾಡ್ತಾ ಇದ್ದಾಳೆ. ಸಿಂಪಲ್ಲಾಗಿ ಸ್ವಲ್ಪ ಗಂಟ್ಲು ನೋವಾಗಿತ್ತು ಅಷ್ಟೇ. ಅದು ನೋಡಿದರೆ ಇಷ್ಟು ದೊಡ್ಡ ಕಾಯಿಲೆ ಆಗಿ ಮಲ್ಕೊಳ್ಳೋ ಥರ ಆಯಿತು. ನಾನವತ್ತು ತೋಟಕ್ಕೆ ಬಂದಿದ್ದೆ ಮನೆ ಹಿಂದೆ. ಸ್ವಲ್ಪ ಕರಿಬೇವಿನ ಸೊಪ್ಪು ಬೇಕಿತ್ತು, ಹಾಗಾಗಿ ತೊಗೊಂಡೋಗೋಣ ಅಂತ. ಈಗಂತೂ ಕರಿಬೇವಿನ ಸೊಪ್ಪು ತುಂಬ ಚೆನ್ನಾಗಿದೆ, ಹುಳ ಏನೂ ಆಗಿಲ್ಲ. ಹಾಗಾಗಿ ಅದೇ ಇಲ್ಲದೆ ಯಾವುದೇ ತಿಂಡಿ ಅಡುಗೆ ಮಾಡಬೇಕು ಅಂತ ಅನಿಸೋದೇ ಇಲ್ಲ. ಅಂದರೆ ಸಾಂಬಾರು ಆಗಿರ್ಬೋದು, ತಿಂಡಿ ಆಗಿರ್ಬೋದು, ಕರಿಬೇವಿನ ಸೊಪ್ಪು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಒಳ್ಳೆ ಘಮ ಕೂಡ ಬರುತ್ತೆ. ತಿಂಡಿ ಎಲ್ಲ ಮಾಡಿದೆ. ಮತ್ತು ನಂತರ ಅಲ್ಲಿಂದ ತಿಂಡಿ ಎಲ್ಲ ಮುಗಿಸಿ ತೋಟಕ್ಕೆ ಹೋಗಿದ್ದೆ, ಹಸುಗಳನ್ನ ಕಟ್ಟಿ ಬರೋಣ ಅಂತ. ಸ್ವಲ್ಪ ಗಂಟ್ಲು ನೋವಿತ್ತು, ಕೆಮ್ಮಿತ್ತು, ಶೀತ ಇತ್ತು, ಲೈಟಾಗಿ ಜ್ವರ ಬರ್ತಾಯಿತ್ತು. ಫಸ್ಟು ಮನೇಲೇ ಟ್ಯಾಬ್ಲೆಟ್ಸ್ ತೊಗೊಂಡೆ ಕಡಿಮೆ ಆಗುತ್ತೆ ಅಂತ, ಆದರೆ ಅದು ಕಡಿಮೆ ಆಗಲಿಲ್ಲ. ಹಾಗಂತ 8-10 ದಿನ ಫುಲ್ ಕಂಟಿನ್ಯೂಸ್ ಆಗಿ ಮಲಗೇ ಇದ್ದೀನಿ ಅಂತಲ್ಲ, ಸ್ವಲ್ಪ ಎದ್ದು ಓಡಾಡ್ತಾ ಇದ್ದೆ, ನನ್ನ ಕೆಲಸ ನಾನು ಮಾಡ್ಕೊಳ್ತಾ ಇದ್ದೆ. ಮತ್ತು ಗುರುವಾರ ಬಂದು, ಗುರುವಾರ ನನ್ನ ಪೂಜೆ ಮಾಡೋದಕ್ಕಾಗಲೇ ಇಲ್ಲ. ಹೂವೆಲ್ಲ ಕಟ್ಟಿಟ್ಟಿದ್ದೆ, ಆದರೂ ಕೂಡ ಪೂಜೆ ಮಾಡೋದಕ್ಕಾಗಲಿಲ್ಲ. ನನ್ನ ಮಗಳೇ ಪೂಜೆ ಎಲ್ಲ ಮಾಡಿದ್ದಾಯಿತು ಅವತ್ತು. ಮತ್ತು ಅವತ್ತು ಇಡೀ ದಿನ ಮಲಗಿ ರೆಸ್ಟ್ ಮಾಡಿದ್ದೀನಿ. ನೆಕ್ಸ್ಟು ಶುಕ್ರವಾರ ಆಗಸ್ಟ್ 15, ನಮ್ಮ ಕಡೆ ಹೇಗೆ ಅಂತ ಅಂದರೆ ಸ್ಕೂಲ್ಗೆ ಕಡ್ಲೆಟ್ ಮಾಡಿಕೊಡ್ತೀವಿ. ಅಂದರೆ ಸ್ವೀಟ್ ಕೊಡಿಸ್ಬೋದು, ಇದೇನು ಕಡ್ಲೆಟು ಅಂತ ಅನ್ನಿಸ್ಬಹುದು. ಸ್ಕೂಲ್ಗೆ ಅಧ್ಯಕ್ಷರು ಅಂತ ಮಾಡಿರ್ತಾರಲ್ಲ, ಅವ್ರ ಮನೆಯಲ್ಲಿ ವರ್ಷಕ್ಕೊಂದ್ಸಲ ಸ್ವಾತಂತ್ರ್ಯ ದಿನಾಚರಣೆ ದಿನ ಕಡ್ಲೆಟನ್ನು ಮಾಡಿಕೊಡ್ತಾರೆ ಮಕ್ಕಳಿಗೆ ಎಲ್ರಿಗೂ ಕೂಡ. ಅದೇ ರೀತಿಯಾಗಿ ಕಡಲೆ ಎಲ್ಲ ಮಿಲ್ ಮಾಡಿಸ್ಕೊಂಡು ಬಂದಿದ್ದರು. ಸಕ್ಕರೆ ಏನೋ ಮಿಲ್ ಮಾಡಿಸೋದಿಲ್ಲ, ಅದು ಹಿಡಿಯುತ್ತೆ ಅಂತ ಹೇಳಿದರು. ನನಗೆ ಹುಷಾರಿಲ್ಲದ ಕಾರಣ ನನ್ನ ಹಸ್ಬೆಂಡೇ ಸಕ್ಕರೆ ಎಲ್ಲ ಮಿಕ್ಸಿಗೆ ಹಾಕಿ ಎಲ್ಲ ಮಾಡಿಟ್ಟಿದ್ರು. ನಾನು ಅದನ್ನು ಜರಡಿ ಹಿಡಿದು ಕಾಯಿ ತುರಿದು ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡಿ ಇವಾಗ ಬಾಕ್ಸಿಗೆ ಹಾಕಿಡ್ತಾ ಇದ್ದೀನಿ. ಶುಕ್ರವಾರನೂ ಕೂಡ ಹುಷಾರಾಗಿರಲಿಲ್ಲ, ಹಾಗಾಗಿ ಅವತ್ತು ಜಾಸ್ತಿ ಕೆಲಸ ಏನೂ ಮಾಡಲಿಲ್ಲ. ಈಗ ಲಡ್ಡು, ನಿತ್ಯ, ನನ್ನ ಹಸ್ಬೆಂಡ್ ಮೂರು ಜನನೂ ಕೂಡ ಇವಾಗ ಸ್ಕೂಲಿಗೆ ಹೊರಟಿದ್ದಾರೆ.
ಎಲ್ಲಿಗೆ ಹೊರಟಿದ್ಯಾ? ಸ್ಕೂಲಿಗೆ ಹೊರಟಿದ್ಯಾ? ಇವತ್ತು ಆಗಸ್ಟ್ 15 ಇಂಡಿಪೆಂಡೆನ್ಸ್ ಡೇ, ಅದಕ್ಕೋಸ್ಕರ ನಿತ್ಯ ಫಸ್ಟೆಲ್ಲ ಸ್ಕೂಲಿಗೆಲ್ಲ ಹೋಗಿ ಆಯಿತು. ಇವಾಗ ಲೇಟಾಗಿ ಲಡ್ಡುನ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ. ಇಲ್ಲಿ ನೋಡು, ಏರ್ ವಾಶ್ ಈಗ ಮಾಡಿರೋದು, ಡ್ರೈ ಆಗಿಲ್ಲ, ಹಾಗಾಗಿ ಅದು ಹಾಗೇನೆ ಕೂತ್ಕೊಂಡ್ಬಿಟ್ಟಿದೆ. ಇಲ್ಲಿ ನೋಡು, ಅಲ್ಲೇನು ನೋಡ್ತಾ ಇದೆಯಾ?
ಆ ಲಡ್ಡುಗೆ ನನಗಿಂತ ಮುಂಚೆಲ್ಲ ಒಂದೆರಡು ದಿನ ಮುಂಚೆಲ್ಲ ಹುಷಾರಿಲ್ದಂಗೆ ಆಗಿತ್ತು, ಹಾಗಾಗಿ ಫುಲ್ ಡಲ್ ಆಗಿಬಿಟ್ಟಿದ್ದಾಳೆ. ಹಾಯ್ ಬೇಬಿ, ಜ್ವರ ಬಂದಿತ್ತಾ? ಹಾಂ, ಇವಾಗ ಚೆನ್ನಾಗಿದ್ದಾಳೆ, ಜ್ವರ ಎಲ್ಲ ಬಿಟ್ಟಿದೆ, ಸ್ವಲ್ಪ ಕೋಲ್ಡ್ ಆಗಿದೆ, ಜೊತೆಗೆ ಸ್ವಲ್ಪ ಡಲ್ ಆಗಿಬಿಟ್ಟಿದ್ದಾಳೆ, ಕೆಮ್ಮು ಕೂಡ ಇದೆ. ಲಡ್ಡುನೇ ನನಗೆ ಕಾಯಿಲೆ ಬರ್ಸಿದ್ದು. ಬೇಬಿ ಇಲ್ಲಿ ಹೋಗ್ಬೇಕಾ? ಸ್ಕೂಲಿಗೆ ಹೋಗ್ಬೇಕಾ? ಹೇಳು, ನೀನು ವಿಶ್ ಮಾಡು. Happy independence day. ನಿಂಗೆ ಇನ್ನೇನು ಕನ್ನಡದಲ್ಲಿ ಹೇಳೋಕ್ಕೆ ಬರಲ್ಲ, ಆಯಿತಾ? ಬಾಯ್.
ನಾನಿವಾಗ ಒಂದು ವಾರದಿಂದ ಫುಲ್ ರೊಟ್ಟಿ ಖಾರ, ಚಪಾತಿ ಖಾರ, ಮುದ್ದೆ ಬಸ್ಸಾರು ಈ ಥರನೇ ಅಡುಗೆ ಮಾಡ್ತಾಯಿದ್ದೆ. ಅಂದರೆ ನನಗೆ ಸ್ವಲ್ಪನಾದ್ರೂ ತಿನ್ನೋದಕ್ಕೆ ಸರಿ ಹೋಗುತ್ತೇನೋ ಅಂತ. ಬೇರೆ ಯಾವುದನ್ನು ಕೂಡ ರೈಸ್ ಐಟಮ್ ಅಂತೂ ತಿನ್ನಬೇಕು ಅಂತ ಅನ್ನಿಸ್ತಾನೇ ಇರಲಿಲ್ಲ. ನಾನು ಹೇಳ್ದೆ ಲಡ್ಡುಗೆ ಹುಷಾರಿರಲಿಲ್ಲ ಅಂತ. ಅವಳು ಒಂದು ಸಲ ಹುಷಾರಿಲ್ಲದೆ ಮಲಗಿ ಮತ್ತೆ ಚೆನ್ನಾಗಾಗಿದ್ಲು. ನಾನು ಹುಷಾರಿಲ್ದಂಗೆ ಮಲಗಿ ಆದಮೇಲೆ ಮತ್ತೆ ಇನ್ನೊಂದು ಸಲ ಜ್ವರ ಬಂತು. ಈಗಲೂ ಕೂಡ ಅವಳಿಗೆ ಜ್ವರ ಇದೆ. 4 ಡೇಸ್ ಆಯಿತು, ಸರಿ ಹೋಗ್ತಾನೇ ಇಲ್ಲ. ಇವತ್ತೊಂದು ದಿನ ನೋಡಿ ಹುಷಾರಾಗಿಲ್ಲ ಅಂತ ಅಂದರೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀವಿ. ಅಲ್ಲಿದೆ ಸಿರಪು, ಟ್ಯಾಬ್ಲೆಟ್ಸ್ ಎಲ್ಲದನ್ನು ತೊಗೊಂಡು ಬಂದಿದ್ವಿ, ಹಾಕಿದ್ದೀವಿ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ನೋಡಬೇಕು ಹೇಗಾಗುತ್ತೆ ಅಂತ. ನಾನಂತೂ ಮಲಗೇ ಇದ್ದೆ, ಹಾಗೇ ಇದ್ದರೆ ಫುಲ್ ಡಲ್ಲಾಗೆ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪನಾದರೂ ಎದ್ದು ರೆಡಿ ಆಗೋಣ ಅಂತ ಅಂದ್ಕೊಂಡು, ಸರಿ ಹೋಗುತ್ತೇನೋ ಅಂತ ಅಂದ್ಕೊಂಡು ಮನೆಯೆಲ್ಲ ಸ್ವಲ್ಪ ಲೈಟಾಗಿ ಕ್ಲೀನ್ ಮಾಡಿಕೊಂಡು ಅಡುಗೆ ಮಾಡ್ತಾ ನಾನು ಕೂಡ ರೆಡಿ ಆದೆ. ಆದರೆ ನಾನು ಅಂದ್ಕೊಂಡೆ ಇವತ್ತಿಗೆ ಸರಿ ಹೋಗುತ್ತೆ, ಕಡಿಮೆ ಆಯಿತು, ಚೆನ್ನಾಗಿದ್ದೀನಿ ಅಂತ. ಆದರೆ ನಾವು ಅಂದ್ಕೊಳ್ಳೋದೇ ಒಂದು, ಅಲ್ಲಿ ಆಗೋದೇ ಇನ್ನೊಂದು. ಅದು ಸರಿ ಹೋಗಲೇ ಇಲ್ಲ. ಇವತ್ತಿಂದ ಇನ್ನೂ ಜಾಸ್ತಿ ಆಯಿತು ಅಂತಲೇ ಹೇಳ್ಬಹುದು. ನಾನಂತೂ ಇಷ್ಟು ದಿನ vlog ಯಾಕೆ ಹಾಕಿಲ್ಲ ಅಂದರೆ, ಹಾಸ್ಪಿಟಲ್ಗೆ ಹೋಗೋದು, ಮನೆಗೆ ಬರೋದು, ಏನಾದರೂ ಮಾಡ್ಕೊಂಡು ತಿನ್ನೋದು, ಮಲ್ಗೋದು, ಇಷ್ಟೇ ಆಗ್ಬಿಟ್ಟಿತ್ತು. ಹುರುಳಿಕಾಳು ಬಸ್ಸಾಂಬಾರು ಮಾಡ್ತಾಯಿದ್ದೀನಿ. ಯಾಕೋ ಮುದ್ದೆ ಬಸ್ಸಾರು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ತುಂಬ ಹೊಟ್ಟೆ ಹಶ್ವಾಗಿತ್ತು, ಏನನ್ನೂ ಕೂಡ ತಿನ್ನಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಹಾಗಾಗಿ ಸಾಂಬಾರು ಮಾಡ್ತಾಯಿದ್ದೀನಿ ಈಗ. ಎಷ್ಟೇ ನಾವು ಎಕ್ಸ್ಪೀರಿಯನ್ಸಲ್ಲಿ ಅಡುಗೆ ಮಾಡ್ತೀವಿ ಅಂತ ಹೋದ್ರೂ ಒಂದೊಂದು ಸಲ ಈ ರೀತಿ ಚೆಲ್ಲಿ ಬಿಡ್ತೀವಿ. ಈಗಲಾದ್ರೂ ಹೋಗಲಿ, ಇದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಸ್ಟಾರ್ಟಿಂಗ್ ನಾನು ಅಡುಗೆ ಮಾಡೋಕ್ಕೆ ಶುರುವಾದಾಗ ಅದೆಷ್ಟೋ ಸಲ ತರಕಾರಿ ಕಟ್ ಮಾಡೋಕೆ ಹೋಗಿ ಬೆಳ್ಳು ಕಟ್ ಮಾಡ್ಕೊಂಡಿದ್ದೀನೋ ಅಥವಾ ಈ ಥರ ರಸ ತೆಗೆಯೋದಕ್ಕೋಗಿ ಕೈ ಮೇಕೆ ಹಾಕ್ಕೊಂಡಿದ್ದೀನೋ ಅಂತಲೇ ಗೊತ್ತಿಲ್ಲ. ಅದನ್ನೆಲ್ಲ ನೆನಪು ಮಾಡ್ಕೊಳ್ತಾ ಇದ್ದರೆ ಅಯ್ಯೋ ಅಷ್ಟು ಸಣ್ಣ ವಿಚಾರ ನನಗೆ ಬರ್ತಾ ಇರಲಿಲ್ವಲ್ಲ ಅಂತ ನನಗೆ ಇವಾಗ ನಗು ಬರ್ತಾ ಇರುತ್ತೆ. ಬಸ್ಸಾರು ಮುದ್ದೆ ಎಲ್ಲ ಕನಸಿನ ಮಾತು, ಚಿತ್ರಾನ್ನ ಉಪ್ಪಿಟ್ಟು ಮಾಡೋದೇ ದೊಡ್ಡದು ಅಂತ ಅನಿಸೋದು ನನಗೆ ಅವಾಗ. ಇವಾಗ ಇಷ್ಟು ಸಿಂಪಲ್ ಅಡುಗೆನೂ ನನಗೆ ಬರ್ತಾ ಇರಲಿಲ್ವಲ್ಲ ಅಂತ ಈಗ ಅನ್ನಿಸ್ತಾ ಇರುತ್ತೆ. ಅದೇನೋ ಗೊತ್ತಿಲ್ಲ, ಕಾಯಿಲೆ ಆದಾಗ ರೊಟ್ಟಿ ಖಾರ, ಹುರುಳಿಕಾಳು ಬಸ್ಸಾರು, ಕಾಳು ಮುದ್ದೆ ಈ ಥರ ತಿನ್ನಬೇಕು ಅಂತ ನನಗೆ ಅನಿಸುತ್ತೆ. ನಿಮಗೆ ಕಾಯಿಲೆ ಆದಾಗ ಹುಷಾರಿಲ್ಲದೆ ಇದ್ದಾಗ ಏನು ತಿನ್ನಬೇಕು ಅಂತ ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ತುಂಬ ಆಸೆಯಿಂದ ಏನೋ ಅಡುಗೆ ಎಲ್ಲ ಮಾಡಿಕೊಂಡೆ, ಸ್ವಲ್ಪನಾದ್ರೂ ಊಟ ಮಾಡೋಣ, ಹೊಟ್ಟೆ ಹಶ್ವಾಗ್ತಾ ಇದೆ ಅಂತ. ಆದರೆ ಅಷ್ಟೊತ್ತಿಗೆ ಮತ್ತೆಲ್ಲ ಜ್ವರ ಎಲ್ಲ ಬಂದಿತ್ತು, ಮತ್ತೆ ಊಟ ಮಾಡೋದಕ್ಕಾಗಲೇ ಇಲ್ಲ. ಹಾಸ್ಪಿಟಲ್ಗೆ ಹೋಗಿ ಬಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡ್ಮೇಲೆ ಸ್ವಲ್ಪ ಕಡಿಮೆ ಆಯಿತು. ಆವಾಗ ಬಂದು ಮುದ್ದೆ ಮಾಡಿಕೊಂಡು ಮತ್ತೆ ಬಿಸಿ ಮುದ್ದೆ, ಬಸ್ಸಾರು, ಕಾಳು ಊಟ ಮಾಡಿದೆ.
ಒಬ್ಬರೇ ಇದ್ದಾಗ ಮನೇಲಿ ಎಲ್ಲದನ್ನು ನಿಭಾಯಿಸೋದು ಕಷ್ಟ ಆಗುತ್ತೆ. ಅಂದರೆ ನಾನಿವಾಗ ಒಬ್ಬಳೇ ಇರೋದ್ರಿಂದ ನನ್ನ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡ್ತಾರೆ, ಇಲ್ಲ ಅಂತಲ್ಲ. ನಿತ್ಯನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಿತ್ಯ ಮಾಡ್ತಾಳೆ, ನನ್ನ ಹಸ್ಬೆಂಡ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಅವ್ರು ಮಾಡ್ತಾರೆ. ಅಂದರೆ ಈ ವಾರ 10 ದಿನ ನಾನು ತೋಟಕ್ಕೆ ಎಲ್ಲೂ ಕೂಡ ಹೋಗಿಲ್ಲ. ಸ್ಟಾರ್ಟಿಂಗ್ ಸ್ವಲ್ಪ ಶೀತ ಕಮ್ಮಿ ಇದ್ದಾಗ ದನ ಕಟ್ಟೋದು, ಮತ್ತು ದನ ಹೊಡ್ಕೊಂಡು ಬರೋದು, ಹಾಲು ಕರಿಯೋದು, ಈ ಥರ ಸಿಂಪಲ್ ಕೆಲಸ ಮಾಡ್ತಾಯಿದ್ದೆ. ಜಾಸ್ತಿ ಆದಮೇಲಂತೂ ತೋಟಕ್ಕೇ ಹೋಗಿಲ್ಲ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ವಾಯ್ಸ್ ಕೇಳಿಸಿದ್ರೇ ಗೊತ್ತಾಗುತ್ತೆ ನನಗಿನ್ನೂ ಹುಷಾರಾಗಿಲ್ಲ ಅಂತ. ಇವತ್ತಿಗೆ 5 ಡೇಸ್ ಆಯಿತು ಕಾಯಿಲೆ ಆಗಿ. 2-3 ಸಲ ಹಾಸ್ಪಿಟಲ್ಗೂ ಕೂಡ ಹೋಗಿ ಬಂದಿದ್ದೀನಿ. ಇವತ್ತು ಸ್ವಲ್ಪ ಬೆಟರಾಗಿ ಫೀಲ್ ಆಗ್ತಾ ಇದೆ, ಹಾಗಾಗಿ ವ್ಲಾಗ್ ಮಾಡ್ತಾ ಇದ್ದೀನಿ. 4-5 ದಿನದ ವ್ಲಾಗ್ ಯಾವುದನ್ನು ಕೂಡ ಮಾಡಿಲ್ಲ. ಹಳೆ ವ್ಲಾಗ್ಸ್ ಇತ್ತು, ಅದನ್ನೇ ಎಡಿಟ್ ಮಾಡಿ ಹಾಕಿದ್ದೆ. ನನ್ನ ವಾಯ್ಸ್ ಓವರ್ ಕೊಡೋ ಥರನೂ ಇರಲಿಲ್ಲ, ಜೊತೆಗೆ ನನಗೂ ಕೂಡ ಫುಲ್ ಟಯರ್ಡ್, ಸುಸ್ತು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ವ್ಲಾಗ್ ಮಾಡಿರಲಿಲ್ಲ. ಹಾಗೇನೆ ಮಂಗ್ಕೊಳ್ತಾನೆ ಹುಷಾರಿಲ್ಲ ಅಂತ ಹಾಗೆ ಮಲಗಿದ್ರೇ ಹಾಗೆ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಓಡಾಡೋಣ ಅಂತ ಅಂದ್ಕೊಂಡು ಕಡಿಮೆ ಆಗಬಹುದು ಅಂತ. ಯಾಕೋ ಗೊತ್ತಿಲ್ಲ, ಇವತ್ತು ಹುರುಳಿಕಾಳು ಸಾರು ಮುದ್ದೆ ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಹುರುಳಿಕಾಳು ಬೇಯಕ್ಕೆ ಬಂದಿದ್ದೀನಿ, ಮುದ್ದೆ ಮಾಡ್ಕೊಳ್ಳೋಣ ಅಂತ. ಆದರೂ ಕಾಳು ಸಾಂಬಾರು ಮುದ್ದೆ ಎಲ್ಲ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಬಾಯೊಂಥರ ಏನು ತಿಂದ್ರೂ ಜ್ವರ ಇರೋದಕ್ಕೆ ಫುಲ್ ಕೈ ಕೈ ಅನ್ನಿಸ್ತಾ ಇದೆ. ಹಾಗಾಗಿ ಅಡುಗೆನೇ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಮರ್ತೆ, ಇವತ್ತು ಆಗಸ್ಟ್ 15 ಇಂಡಿಪೆಂಡೆನ್ಸ್ ಡೇ. ನನ್ನ ಯೂಟ್ಯೂಬ್ ಕುಟುಂಬದವರೆಲ್ಲರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. Happy Independence Day.
ನನ್ನ ವಾಯ್ಸ್ ಅಂತೂ ಪೂರ್ತಿ ಹೋಗಿತ್ತು. 4 ದಿನ ನಾನು ಮಾತೇ ಆಡಿಲ್ಲ ಅಂತ ಹೇಳ್ಬೋದು, ಅಷ್ಟು ವಾಯ್ಸ್ ಹೋಗಿತ್ತು. ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಏನಾಗಿತ್ತು ಅಂತ ಅಪ್ಡೇಟ್ಸ್ ಕೊಟ್ಟಿದ್ದೀನಿ. Thank you.